Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಆತ್ಮನಾದ ನನ್ನಲ್ಲಿ ಯಾವ ಕಲ್ಮಶ ಸೇರಿಕೊಂಡಿದೆಯೋ ಆ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳುವುದು ಹೇಗೆ ಎಂದು ಮೊಟ್ಟ ಮೊದಲು ವಿಚಾರವನ್ನು ಮಾಡಿ. ಸೂಜಿಯಲ್ಲಿ ಎಲ್ಲಿಯವರೆಗೂ ಕಲ್ಮಶ ಇರುತ್ತದೆಯೋ ಅಲ್ಲಿಯವರೆಗೂ ಅಯಸ್ಕಾಂತ ಸೂಜಿಯನ್ನು ಆಕರ್ಷಿಸಲು ಸಾಧ್ಯ ಇಲ್ಲ. ಅದೇ ರೀತಿ ಆತ್ಮನಾದ ನನ್ನಲ್ಲಿ ಕಲ್ಮಶ ಇದ್ದರೆ ನಾನು ಪರಮಾತ್ಮ ತಂದೆಗೆ ಆಕರ್ಷಿತ ಆಗಲು ಸಾಧ್ಯ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಪುರುಷೋತ್ತಮ ಸಂಗಮ ಯುಗದಲ್ಲಿ ನೀವು ಪುರುಷೋತ್ತಮರಾಗುವುದಕ್ಕೋಸ್ಕರ ಯಾವ ಪುರುಷಾರ್ಥವನ್ನು ಮಾಡಬೇಕು? ಉತ್ತರ: ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಬೇಕು. ಯಾವ ಕರ್ಮ ಸಂಬಂಧಿಗಳ ಜೊತೆಗೂ ಬುದ್ಧಿ ಜೋಡಣೆ ಆಗಬಾರದು. ಅಂದರೆ ಕರ್ಮ ಬಂಧನ ನಮ್ಮನ್ನು ತನ್ನ ಕಡೆ ಆಕರ್ಷಣೆ ಮಾಡಬಾರದು. ಸಂಪೂರ್ಣ ಸಂಬಂಧ ಒಬ್ಬ ಪರಮಾತ್ಮ ತಂದೆಯ ಜೊತೆಗೇ ಜೋಡಣೆ ಆಗಿರಬೇಕು. ಬೇರೆ ಯಾರ ಜೊತೆಗೂ ನಮ್ಮ ಮನಸ್ಸಿನ ಪ್ರೀತಿ ಜೋಡಣೆ ಆಗಿರಬಾರದು. ಇಂತಹ ಪುರುಷಾರ್ಥವನ್ನು ನೀವೀಗ ಮಾಡಿ. ಅಲ್ಲಸಲ್ಲದ ವ್ಯರ್ಥ ಮಾತನ್ನು ಮಾತನಾಡುತ್ತಾ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಿ. ಇಂದಿನ ಗೀತೆಯಾಗಿದೆ, ಎದ್ದೇಳಿ ಪ್ರೇಮಿಕೇರೇ ಎದ್ದೇಳಿ, ನವಯುಗ ಬರುತ್ತಾ ಇದೆ. Omshanti. ಆತ್ಮಿಕ ಮಕ್ಕಳಾದ ನೀವು, ಅಂದರೆ ಆತ್ಮರಾದ ನೀವು ಈ ಶರೀರದ ಮೂಲಕ ಗೀತೆಯನ್ನು ಕೇಳಿದಿರಿ. ಏಕೆಂದರೆ ಪರಮಾತ್ಮ ತಂದೆ ಈಗ ಮಕ್ಕಳಾದ ನಿಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಿದ್ದಾರೆ. ಈಗ ನಿಮಗೆ ಆತ್ಮದ ಜ್ಞಾನ ಪ್ರಾಪ್ತಿಯಾಗಿದೆ. ಜಗತ್ತಿನಲ್ಲಿ ಒಬ್ಬ ಮನುಷ್ಯರಿಗೂ ಕೂಡ ಆತ್ಮದ ಸರಿಯಾದ ಜ್ಞಾನ ಗೊತ್ತಿಲ್ಲ. ಅಂದ ಮೇಲೆ ಪುನಃ ಪರಮಾತ್ಮ ತಂದೆಯ ಜ್ಞಾನ ಅವರ ಬುದ್ಧಿಯಲ್ಲಿ ಹೇಗೆ ಇರಲು ಸಾಧ್ಯ? ಇಲ್ಲಿ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಶರೀರದ ಮೂಲಕ ತಂದೆ ಜ್ಞಾನವನ್ನು ತಿಳಿಸಬೇಕಾಗುತ್ತದೆ. ಶರೀರ ಇಲ್ಲದೆ ಆತ್ಮ ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಆತ್ಮಕ್ಕೆ ಗೊತ್ತಿದೆ ನಾವು ಎಲ್ಲಿಯ ನಿವಾಸಿಗಳಾಗಿದ್ದೇವೆ ಎಂದು, ನಾವು ಯಾರಿಗೆ ಮಕ್ಕಳಾಗಿದ್ದೇವೆ ಎಂದು ಆತ್ಮಕ್ಕೆ ಗೊತ್ತಿದೆ. ಈಗ ನೀವು ಕೂಡ ಯಥಾರ್ಥವಾಗಿ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ನಾವೆಲ್ಲರೂ ಪಾತ್ರಧಾರಿಗಳಾಗಿದ್ದೇವೆ, ಎಲ್ಲರೂ ಆಕ್ಟರ್ಸ್ ಆಗಿದ್ದೇವೆ. ಭಿನ್ನ ಭಿನ್ನ ಧರ್ಮದ ಆತ್ಮರು ಯಾವಾಗ ಬರುತ್ತಾರೆ ಅನ್ನುವ ಜ್ಞಾನ ಕೂಡ ನಿಮ್ಮ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆ ವಿಸ್ತಾರವಾಗಿ ಜ್ಞಾನವನ್ನು ತಿಳಿಸುವುದಿಲ್ಲ, ಹೋಲ್ಸೇಲ್ ಆಗಿ ಜ್ಞಾನವನ್ನು ತಿಳಿಸುತ್ತಾರೆ.
ಹೋಲ್ಸೇಲ್ ಅಂದರೆ ಒಂದು ಸೆಕೆಂಡ್ನಲ್ಲಿ ತಂದೆ ಹೇಗೆ ಜ್ಞಾನವನ್ನು ತಿಳಿಸುತ್ತಾರೆ ಅಂದರೆ ಸೆಕೆಂಡ್ನಲ್ಲಿ ಸತ್ಯುಗದ ಆದಿಯಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೂ ನಮಗೆ ಗೊತ್ತಾಗುತ್ತದೆ. ಅಂದರೆ ಸತ್ಯುಗದ ಆದಿಯಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೂ ಈ ನಾಟಕದಲ್ಲಿ ನನ್ನ ಪಾತ್ರ ಹೇಗೆ ಫಿಕ್ಸ್ ಆಗಿದೆ ಅನ್ನುವುದು ನಮಗೆ ಗೊತ್ತಾಗುತ್ತದೆ. ಈಗ ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ಯಾರಾಗಿದ್ದಾರೆ, ಈ ನಾಟಕದಲ್ಲಿ ಪರಮಾತ್ಮ ತಂದೆಯ ಪಾತ್ರ ಏನಾಗಿದೆ. ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ, ಸರ್ವರ ಸದ್ಗತಿದಾತ ಆಗಿದ್ದಾರೆ, ದುಃಖಹರ್ತ ಮತ್ತು ಸುಖಕರ್ತ ಆಗಿದ್ದಾರೆ. ಶಿವ ಜಯಂತಿಯ ಬಗ್ಗೆ ಗಾಯನ ಇದೆ ಅಂದ ಮೇಲೆ ಅವಶ್ಯವಾಗಿ ಶಿವ ಜಯಂತಿ ಸರ್ವಶ್ರೇಷ್ಠ ಜಯಂತಿಯಾಗಿದೆ ಎಂದು ಹೇಳಲಾಗುತ್ತದೆ. ವಿಶೇಷವಾಗಿ ಭಾರತದಲ್ಲಿ ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಯಾವ ಯಾವ ರಾಜ್ಯದಲ್ಲಿ ಯಾವ ಶ್ರೇಷ್ಠ ಪುರುಷರ ಹಿಂದಿನ ಇತಿಹಾಸ ಚೆನ್ನಾಗಿ ಇರುತ್ತದೆಯೋ ಆ ವ್ಯಕ್ತಿಗಳ ಸ್ಟ್ಯಾಂಪ್ ಅನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಈಗ ಶಿವ ಜಯಂತಿಯನ್ನೂ ಕೂಡ ಆಚರಣೆ ಮಾಡುತ್ತಾರೆ. ಅಂದ ಮೇಲೆ ಎಲ್ಲರಿಗೂ ತಿಳಿಸಬೇಕು, ಸರ್ವಶ್ರೇಷ್ಠ ಜಯಂತಿ ಯಾರ ಜಯಂತಿಯಾಗಿದೆ ಅಂದ ಮೇಲೆ ಯಾರ ಸ್ಟ್ಯಾಂಪ್ ಅನ್ನು ನಿರ್ಮಾಣ ಮಾಡಬೇಕು? ಯಾರಾದರೂ ಸಾಧು ಸಂತರು ಒಳ್ಳೆಯವರಾಗಿದ್ದರೆ ಅಥವಾ ಸಿಖ್ಖರಲ್ಲಿ ಯಾರಾದರೂ ಒಳ್ಳೆಯವರಾಗಿದ್ದರೆ, ಮುಸಲ್ಮಾನರಲ್ಲಿ ಯಾರಾದರೂ ಒಳ್ಳೆಯವರಾಗಿದ್ದರೆ, ಬ್ರಿಟಿಷರಲ್ಲಿ ಯಾರಾದರೂ ಒಳ್ಳೆಯವರಾಗಿದ್ದರೆ, ಯಾರಾದರೂ ಒಳ್ಳೆಯ ಫಿಲಾಸಫರ್ ಅಂದರೆ ತತ್ವಜ್ಞಾನಿಯಾಗಿದ್ದರೆ ಅಂತಹ ವ್ಯಕ್ತಿಗಳ ಸ್ಟ್ಯಾಂಪ್ ಅನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಹೇಗೆ ರಾಣಾ ಪ್ರತಾಪ್ ಮುಂತಾದವರ ಸ್ಟ್ಯಾಂಪ್ ಅನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಈಗ ವಾಸ್ತವದಲ್ಲಿ ಪರಮಾತ್ಮ ತಂದೆಯ ಸ್ಟ್ಯಾಂಪ್ ಅನ್ನು ನಿರ್ಮಾಣ ಮಾಡಬೇಕು. ಪರಮಾತ್ಮ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಈ ಸಮಯದಲ್ಲಿ ತಂದೆ ಇರದೇ ಇದ್ದಿದ್ದರೆ ನಮಗೆ ಹೇಗೆ ಸದ್ಗತಿ ಸಿಗಲು ಸಾಧ್ಯ ಆಗುತ್ತಿತ್ತು? ಏಕೆಂದರೆ ಎಲ್ಲರೂ ರವರವ ನರಕದಲ್ಲಿ ಮುಳುಗಿ ಪೆಟ್ಟನ್ನು ತಿನ್ನುತ್ತಿದ್ದಾರೆ. ಸರ್ವಶ್ರೇಷ್ಠ ತಂದೆ ಒಬ್ಬ ಶಿವತಂದೆ ಆಗಿದ್ದಾರೆ. ಅವರೇ ಪತಿತ ಪಾವನ ಆಗಿದ್ದಾರೆ. ಶಿವತಂದೆಯ ಮಂದಿರವನ್ನೂ ಕೂಡ ಬಹಳ ಎತ್ತರದ ಸ್ಥಾನದಲ್ಲಿ ನಿರ್ಮಾಣ ಮಾಡುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ. ಪರಮಾತ್ಮ ತಂದೆ ಬಂದು ಭಾರತವನ್ನು ಸ್ವರ್ಗಕ್ಕೆ ಮಾಲೀಕ ಮಾಡುತ್ತಾರೆ. ಯಾವಾಗ ಪರಮಾತ್ಮ ತಂದೆ ಬರುತ್ತಾರೋ ಆಗ ಸದ್ಗತಿಯನ್ನು ನೀಡುತ್ತಾರೆ. ಅಂದ ಮೇಲೆ ಆ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿರಬೇಕು. ಶಿವ ತಂದೆಯ ಸ್ಟ್ಯಾಂಪ್ ಅನ್ನು ಹೇಗೆ ನಿರ್ಮಾಣ ಮಾಡುವುದು? ಭಕ್ತಿ ಮಾರ್ಗದಲ್ಲಿ ಶಿವಲಿಂಗವನ್ನು ನಿರ್ಮಾಣ ಮಾಡುತ್ತಾರೆ. ಪರಮಾತ್ಮ ಶಿವತಂದೆ ಸರ್ವಶ್ರೇಷ್ಠ ಆತ್ಮ ಆಗಿದ್ದಾರೆ.
ಪರಮಾತ್ಮ ಶಿವತಂದೆಯ ಮಂದಿರ ಸರ್ವಶ್ರೇಷ್ಠ ಆಗಿದೆ ಎಂದು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಸೋಮನಾಥ ಶಿವನ ಮಂದಿರ ಕೂಡ ಇದೆ ತಾನೆ. ಭಾರತದ ನಿವಾಸಿಗಳು ತಮೋ ಪ್ರಧಾನರಾಗಿರುವ ಕಾರಣ ಶಿವತಂದೆ ಯಾರಾಗಿದ್ದಾರೆ, ಆ ಶಿವತಂದೆಯ ಪೂಜೆಯನ್ನು ನಾವು ಏಕೆ ಮಾಡುತ್ತೇವೆ ಅನ್ನುವುದನ್ನು ತಿಳಿದುಕೊಂಡಿಲ್ಲ. ಶಿವತಂದೆಯ ಕರ್ತವ್ಯದ ಬಗ್ಗೆ ಕೂಡ ಭಾರತದ ನಿವಾಸಿಗಳಿಗೆ ಗೊತ್ತಿಲ್ಲ. ರಾಣಾ ಪ್ರತಾಪ್ ಯುದ್ಧವನ್ನು ಮಾಡಿದರು ಅಂದ ಮೇಲೆ ಯುದ್ಧವನ್ನು ಮಾಡುವುದು ಹಿಂಸೆಯಾಗಿದೆ ತಾನೆ. ಈ ಸಮಯದಲ್ಲಿ ನೀವೆಲ್ಲರೂ ಡಬ್ಬಲ್ ಅಹಿಂಸಕರಾಗಿದ್ದೀರಾ. ವಿಕಾರಕ್ಕೆ ವಶ ಆಗುವುದು ಹಿಂಸೆಯಾಗಿದೆ, ಅಂದರೆ ಕಾಮ ವಿಕಾರಕ್ಕೆ ವಶ ಆಗುವುದು ಹಿಂಸೆಯಾಗಿದೆ. ಈ ಲಕ್ಷ್ಮೀನಾರಾಯಣರು ಡಬ್ಬಲ್ ಅಹಿಂಸಕರಾಗಿದ್ದಾರೆ. ಮನುಷ್ಯರಲ್ಲಿ ಯಾವಾಗ ಸಂಪೂರ್ಣ ಜ್ಞಾನ ಇರುತ್ತದೆಯೋ ಆಗ ಅರ್ಥಸಹಿತವಾಗಿ ಸ್ಟ್ಯಾಂಪನ್ನು ನಿರ್ಮಾಣ ಮಾಡಲು ಸಾಧ್ಯ ಆಗುತ್ತದೆ. ಸತ್ಯಯುಗದಲ್ಲಿ ಈ ಲಕ್ಷ್ಮೀನಾರಾಯಣರ ಸ್ಟ್ಯಾಂಪನ್ನು ನಿರ್ಮಾಣ ಮಾಡಲಾಗುತ್ತದೆ. ಶಿವತಂದೆಯ ಬಗ್ಗೆ ಜ್ಞಾನ ಸತ್ಯಯುಗದಲ್ಲಿ ಯಾರಿಗೂ ಗೊತ್ತಿರುವುದಿಲ್ಲ. ಅಂದ ಮೇಲೆ ಅವಶ್ಯವಾಗಿ ಸರ್ವಶ್ರೇಷ್ಠ ಆತ್ಮರಾದಂತಹ ಲಕ್ಷ್ಮೀನಾರಾಯಣರ ಸ್ಟ್ಯಾಂಪನ್ನು ಅಲ್ಲಿ ನಿರ್ಮಾಣ ಮಾಡುತ್ತಾರೆ. ಈಗಲೂ ಕೂಡ ಭಾರತದಲ್ಲಿ ಇದೇ ದೇವತೆಗಳ ಸ್ಟ್ಯಾಂಪ್ ಇರಬೇಕು. ಸರ್ವಶ್ರೇಷ್ಠ ಅಂದರೆ ತ್ರಿಮೂರ್ತಿ ಶಿವತಂದೆ ಆಗಿದ್ದಾರೆ. ಅಂದ ಮೇಲೆ ಶಿವತಂದೆಯ ಸ್ಟ್ಯಾಂಪ್ ಇರಬೇಕು. ಅವಿನಾಶಿ ರೂಪದಲ್ಲಿ ಅದೇ ಸ್ಟ್ಯಾಂಪ್ ಇರಬೇಕು. ಏಕೆಂದರೆ ಭಾರತಕ್ಕೆ ಅವಿನಾಶಿ ರಾಜ್ಯ ಸಿಂಹಾಸನವನ್ನು ಪರಮಾತ್ಮ ತಂದೆ ನೀಡುತ್ತಾರೆ. ಪರಂಪಿತಾ ಪರಮಾತ್ಮ ತಂದೆ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ. ನಿಮ್ಮಲ್ಲೂ ಕೂಡ ಅನೇಕರು ಪರಮಾತ್ಮ ತಂದೆ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಅನ್ನುವುದನ್ನೂ ಕೂಡ ಮರೆತು ಬಿಡುತ್ತಾರೆ. ಮಾಯೆ ಎಲ್ಲವನ್ನೂ ಮರೆಸಿ ಬಿಡುತ್ತದೆ. ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಭಾರತದ ನಿವಾಸಿಗಳು ಎಷ್ಟೊಂದು ತಪ್ಪನ್ನು ಮಾಡುತ್ತಾ ಬಂದಿದ್ದಾರೆ. ಶಿವತಂದೆ ಏನನ್ನು ಮಾಡುತ್ತಾರೆ ಅನ್ನುವುದು ಯಾರಿಗೂ ಕೂಡ ಗೊತ್ತಿಲ್ಲ. ಶಿವಜಯಂತಿಯ ಅರ್ಥ ಕೂಡ ಗೊತ್ತಿಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಈ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಅನ್ಯರ ಮೇಲೆ ದಯೆಯನ್ನು ತೋರಿಸಿ, ಸ್ವಯಂನ ಮೇಲೂ ಕೂಡ ದಯೆಯನ್ನು ತೋರಿಸಿಕೊಳ್ಳಿ. ಟೀಚರ್ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ಟೀಚರ್ ಶಿಕ್ಷಣವನ್ನು ಕಲಿಸುವಂತಹ ದಯೆಯನ್ನು ತೋರಿಸಿದ್ದಾರೆ ತಾನೆ. ಇಲ್ಲಿ ಪರಮಾತ್ಮ ಶಿವತಂದೆ ಹೇಳುತ್ತಾರೆ, ನಾನು ಕೂಡ ಟೀಚರ್ ಆಗಿದ್ದೇನೆ, ನಾನು ನಿಮಗೆ ಶಿಕ್ಷಣವನ್ನು ಕಲಿಸುತ್ತೇನೆ. ವಾಸ್ತವದಲ್ಲಿ ಇದಕ್ಕೆ ಪಾಠಶಾಲೆ ಎಂದು ಕರೆಯುವುದಿಲ್ಲ, ಇದು ಬಹಳ ದೊಡ್ಡ ವಿಶ್ವವಿದ್ಯಾಲಯ ಆಗಿದೆ. ಇನ್ನು ಉಳಿದ ಎಲ್ಲಾ ಹೆಸರುಗಳು ಅಸತ್ಯ ಹೆಸರಾಗಿದೆ.
ಏಕೆಂದರೆ ಆ ಕಾಲೇಜ್ನವರು ಇಡೀ ವಿಶ್ವದವರಿಗೆ ಶಿಕ್ಷಣವನ್ನು ಕಲಿಸುವುದಿಲ್ಲ. ಅಂದ ಮೇಲೆ ಒಬ್ಬ ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯ ಮಾತ್ರ ಇಡೀ ವಿಶ್ವಕ್ಕೂ ಶಿಕ್ಷಣವನ್ನು ಕಲಿಸುವಂತಹ ವಿಶ್ವವಿದ್ಯಾಲಯ ಆಗಿದೆ. ಈ ವಿಶ್ವವಿದ್ಯಾಲಯದಲ್ಲಿ ಇಡೀ ವಿಶ್ವದ ಆತ್ಮರಿಗೆ ತಂದೆ ಸದ್ಗತಿಯನ್ನು ನೀಡುತ್ತಾರೆ. ವಾಸ್ತವದಲ್ಲಿ ವಿಶ್ವವಿದ್ಯಾಲಯ ಇದೊಂದೇ ಆಗಿದೆ. ಈ ವಿಶ್ವವಿದ್ಯಾಲಯದ ಮೂಲಕ ಎಲ್ಲರೂ ಮುಕ್ತಿಧಾಮ ಮತ್ತು ಜೀವನ್ಮುಕ್ತಿಧಾಮಕ್ಕೆ ಹೋಗುತ್ತಾರೆ. ಅಂದರೆ ಸುಖ ಮತ್ತು ಶಾಂತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಇದು ಇಡೀ ವಿಶ್ವಕ್ಕೋಸ್ಕರ ವಿಶ್ವವಿದ್ಯಾಲಯ ಆಗಿದೆ ತಾನೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಭಯಪಡಬೇಡಿ. ಇದೆಲ್ಲ ತಿಳಿಸುವಂತಹ ಜ್ಞಾನದ ಮಾತಾಗಿದೆ. ಎಮರ್ಜೆನ್ಸಿಯ ಸಮಯ ಬಂದಾಗ, ಅಂದರೆ ತುರ್ತು ಪರಿಸ್ಥಿತಿ ಬಂದಾಗ ಯಾರು ಯಾರ ಮಾತನ್ನೂ ಕೂಡ ಕೇಳುವುದಿಲ್ಲ. ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ನಡೆಯುತ್ತಿದೆ. ಅನ್ಯ ಧರ್ಮದವರು ಈ ಸೃಷ್ಟಿಗೆ ಬಂದ ತಕ್ಷಣ ಅವರ ರಾಜ್ಯ ನಡೆಯುವುದಿಲ್ಲ. ಅವರು ಧರ್ಮವನ್ನು ಸ್ಥಾಪನೆ ಮಾಡಲು ಬರುತ್ತಾರೆ. ನಂತರ ಆ ಧರ್ಮದ ಆತ್ಮರ ಸಂಖ್ಯೆ ಯಾವಾಗ ಈ ಸೃಷ್ಟಿಯಲ್ಲಿ ಲಕ್ಷಾಂತರ ಸಂಖ್ಯೆಯಷ್ಟು ಜಾಸ್ತಿ ಆಗುತ್ತದೆಯೋ, ಅನ್ಯ ಧರ್ಮದವರ ಸಂಖ್ಯೆ ಯಾವಾಗ ಲಕ್ಷಾಂತರ ಜನಸಂಖ್ಯೆಯಷ್ಟು ಜಾಸ್ತಿ ಆಗುತ್ತದೆಯೋ ಆಗ ಅವರು ರಾಜ್ಯವನ್ನು ಆಳಲು ಸಾಧ್ಯ. ಇಲ್ಲಿ ಪರಮಾತ್ಮ ತಂದೆ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಇಡೀ ವಿಶ್ವಕ್ಕೋಸ್ಕರ ಈ ರಾಜ್ಯವನ್ನು ತಂದೆ ಸ್ಥಾಪನೆ ಮಾಡುತ್ತಿದ್ದಾರೆ. ಇದೆಲ್ಲ ಅನ್ಯರಿಗೆ ತಿಳಿಸುವಂತಹ ಜ್ಞಾನದ ಮಾತಾಗಿದೆ. ದೈವಿ ರಾಜಧಾನಿ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಸ್ಥಾಪನೆ ಆಗುತ್ತದೆ. ಪರಮಾತ್ಮ ತಂದೆ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಶ್ರೀಕೃಷ್ಣ, ಶ್ರೀನಾರಾಯಣ, ಶ್ರೀರಾಮ ಮುಂತಾದವರ ಕಪ್ಪು ಚಿತ್ರವನ್ನು ನೀವು ಕೈಯಲ್ಲಿ ತೆಗೆದುಕೊಂಡು ತೋರಿಸಿ, ನಂತರ ತಿಳಿಸಿ ಶ್ರೀಕೃಷ್ಣನಿಗೆ ಏಕೆ ಶ್ಯಾಮ ಸುಂದರ ಎಂದು ಕರೆಯುತ್ತಾರೆ ಎಂದು. ಶ್ರೀಕೃಷ್ಣ ಸುಂದರ ಆಗಿದ್ದರು, ನಂತರ ಪುನಃ ಹೇಗೆ ಶ್ಯಾಮ ಆಗುತ್ತಾರೆ? ಭಾರತವೇ ಸ್ವರ್ಗ ಆಗಿತ್ತು, ಈಗ ಭಾರತ ದೇಶ ನರಕ ಆಗಿದೆ. ನರಕ ಅಂದರೆ ನರಕದಲ್ಲಿ ಎಲ್ಲರೂ ಕಪ್ಪಾಗಿದ್ದಾರೆ. ಸ್ವರ್ಗ ಅಂದರೆ ಸ್ವರ್ಗದಲ್ಲಿ ಎಲ್ಲರೂ ಸುಂದರರಾಗಿರುತ್ತಾರೆ. ರಾಮ ರಾಜ್ಯಕ್ಕೆ ಹಗಲು ಎಂದು ಕರೆಯಲಾಗುತ್ತದೆ, ರಾವಣ ರಾಜ್ಯಕ್ಕೆ ರಾತ್ರಿ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಈ ದೇವತೆಗಳ ಚಿತ್ರವನ್ನು ಏಕೆ ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ ಎಂದು ನೀವು ಎಲ್ಲರಿಗೂ ತಿಳಿಸಬಹುದು. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ನೀವೀಗ ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೀರಾ.
ಜಗತ್ತಿನ ಜನ ಸಂಗಮದಲ್ಲಿ ಕುಳಿತಿಲ್ಲ. ನೀವೀಗ ಈ ಸಂಗಮ ಯುಗದಲ್ಲಿ ಕುಳಿತಿದ್ದೀರಾ. ಈಗ ನೀವೇ ಈ ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ವಿಕಾರಿ ಪತಿತ ಮನುಷ್ಯರಿಗೂ ನಿಮಗೂ ಯಾವ ಸಂಬಂಧವೂ ಇಲ್ಲ. ಆದರೆ ಈಗ ಇನ್ನೂ ನೀವು ಕರ್ಮಾತೀತ ಸ್ಥಿತಿಯನ್ನು ತಲುಪಿಲ್ಲ. ಆದ್ದರಿಂದ ಕರ್ಮದ ಸಂಬಂಧದ ಜೊತೆಗೆ ಮನಸ್ಸು ಜೋಡಣೆ ಆಗುತ್ತದೆ. ಅಂದರೆ ಕರ್ಮ ಸಂಬಂಧಿಗಳ ಜೊತೆಗೆ ನಿಮ್ಮ ಮನಸ್ಸು ಜೋಡಣೆ ಆಗಿದೆ. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಆತ್ಮ ಆಗಿದ್ದೀರಾ. ಪರಮಾತ್ಮ ತಂದೆಯ ಜೊತೆಗೆ ನಿಮಗೆ ಬಹಳಷ್ಟು ಪ್ರೀತಿ ಇರಬೇಕು. ಓಹೋ, ಪರಮಾತ್ಮ ತಂದೆ ನನಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಉತ್ಸಾಹ ಯಾರಿಗೂ ಇರುವುದೇ ಇಲ್ಲ. ಮಾಯೆ ಗಳಿಗೆ ಗಳಿಗೆಗೂ ದೇಹಾಭಿಮಾನದಲ್ಲಿ ಬರುವಂತೆ ಮಾಡುತ್ತದೆ. ಶಿವ ತಂದೆ ಆತ್ಮರಾದ ನಮ್ಮ ಜೊತೆಗೆ ಮಾತನಾಡುತ್ತಿದ್ದಾರೆ ಅನ್ನುವ ಆ ಆಕರ್ಷಣೆ ಮಕ್ಕಳಿಗೆ ಇರಬೇಕು, ಆ ಖುಷಿ ಮಕ್ಕಳಿಗೆ ಇರಬೇಕು. ಯಾವ ಸೂಜಿಯಲ್ಲಿ ಸ್ವಲ್ಪ ಕೂಡ ತುಕ್ಕು ಇರುವುದಿಲ್ಲವೋ ಆ ಸೂಜಿಯನ್ನು ಅಯಸ್ಕಾಂತದ ಎದುರಿಗೆ ಇಟ್ಟಾಗ ತಕ್ಷಣ ಆ ಸೂಜಿ ಹೋಗಿ ಅಯಸ್ಕಾಂತಕ್ಕೆ ಅಂಟಿಕೊಳ್ಳುತ್ತದೆ. ಸ್ವಲ್ಪ ಕಲ್ಮಶ ಇದ್ದರೂ ಕೂಡ ಆ ಸೂಜಿ ಹೋಗಿ ಅಯಸ್ಕಾಂತಕ್ಕೆ ಅಂಟಿಕೊಳ್ಳುವುದಿಲ್ಲ. ಏಕೆಂದರೆ ಆ ಸೂಜಿಯಲ್ಲಿ ಆಕರ್ಷಣೆ ಇರುವುದಿಲ್ಲ. ಸೂಜಿಯ ಯಾವ ಭಾಗದಲ್ಲಿ ಆಕರ್ಷಣೆ ಇಲ್ಲವೋ, ಅಂದರೆ ಯಾವ ಭಾಗದಲ್ಲಿ ತುಕ್ಕು ಹಿಡಿದಿದೆಯೋ ಆ ಭಾಗವನ್ನು ಅಯಸ್ಕಾಂತ ಆಕರ್ಷಣೆ ಮಾಡುವುದಿಲ್ಲ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಪ್ರಯತ್ನಪಟ್ಟು ಯಾವಾಗ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುತ್ತೀರೋ ಆಗ ಆತ್ಮದಲ್ಲಿ ಏನು ಕಲ್ಮಶ ಇದೆಯೋ ಅದು ಸಮಾಪ್ತಿಯಾಗುತ್ತದೆ. ಒಂದು ವೇಳೆ ಆತ್ಮದಲ್ಲಿ ಕಲ್ಮಶ ಇದ್ದರೆ ಅಯಸ್ಕಾಂತ ಆದಂತಹ ಪರಮಾತ್ಮ ತಂದೆ ನಿಮ್ಮನ್ನು ಆಕರ್ಷಣೆ ಮಾಡುವುದಿಲ್ಲ. ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬಹುದು, ನನ್ನ ಸೂಜಿ ಸಂಪೂರ್ಣ ಪವಿತ್ರ ಆಗಿದೆಯಾ? ನನ್ನ ಸೂಜಿ ಸಂಪೂರ್ಣ ಪವಿತ್ರ ಆದರೆ ನನ್ನಲ್ಲಿ ಪರಮಾತ್ಮ ತಂದೆಯನ್ನು ಆಕರ್ಷಣೆ ಮಾಡುವಂತಹ ಆಕರ್ಷಣೆ ಇರುತ್ತದೆ. ನಮ್ಮಲ್ಲಿ ಆಕರ್ಷಣೆ ಇಲ್ಲ ಅಂದರೆ ಅವಶ್ಯವಾಗಿ ಕಲ್ಮಶ ಸೇರಿಕೊಂಡಿದೆ. ಈಗ ನಾವು ಪರಮಾತ್ಮ ತಂದೆಗೆ ಆಕರ್ಷಿತರಾಗುತ್ತಿಲ್ಲ, ಏಕೆಂದರೆ ಆತ್ಮದಲ್ಲಿ ಕಲ್ಮಶ ಸೇರಿಕೊಂಡಿದೆ. ಈಗ ನೀವು ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡುತ್ತೀರಾ. ತಂದೆಯನ್ನು ಬಹಳಷ್ಟು ನೆನಪು ಮಾಡಿದರೆ ನಿಮ್ಮ ವಿಕರ್ಮ ಭಸ್ಮ ಆಗುತ್ತದೆ. ಒಳ್ಳೆಯದು. ಪುನಃ ಒಂದು ವೇಳೆ ಯಾರಾದರೂ ಪಾಪವನ್ನು ಮಾಡುತ್ತಿದ್ದರೆ ಒಂದಕ್ಕೆ ನೂರು ಪಟ್ಟು ಶಿಕ್ಷೆ ಜಾಸ್ತಿ ಆಗುತ್ತದೆ. ಆತ್ಮದಲ್ಲಿ ಕಲ್ಮಶ ಸೇರಿಕೊಂಡಾಗ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಆಗುವುದಿಲ್ಲ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ.
ಪರಮಾತ್ಮ ತಂದೆಯ ನೆನಪನ್ನು ಮರೆತಾಗ ಕಲ್ಮಶ ಪುನಃ ಆತ್ಮದಲ್ಲಿ ಸೇರಿಕೊಳ್ಳುತ್ತದೆ. ಆಗ ತಂದೆಯನ್ನು ಆಕರ್ಷಣೆ ಮಾಡುವಂತಹ ಆಕರ್ಷಣೆ ನಮ್ಮಲ್ಲಿ ಇರುವುದಿಲ್ಲ. ತಂದೆಯ ಬಗ್ಗೆ ಅಂತಹ ಅಪಾರ ಪ್ರೀತಿ ಇರುವುದಿಲ್ಲ. ಕಲ್ಮಶ ಸಮಾಪ್ತಿಯಾಗಿದ್ದರೆ ತಂದೆಯ ಬಗ್ಗೆ ಪ್ರೀತಿ ಇರುತ್ತದೆ, ಖುಷಿ ಕೂಡ ಇರುತ್ತದೆ. ಆಗ ಚೆಹರೆ ಖುಷಿಯಲ್ಲಿ ಇರುವಂತಹ ಚೆಹರೆ ಆಗಿರುತ್ತದೆ. ಭವಿಷ್ಯದಲ್ಲಿ ನೀವು ಈ ರೀತಿ ದೇವತೆಗಳಾಗಬೇಕು. ನೀವು ಸೇವೆಯನ್ನು ಮಾಡದೇ ಇದ್ದರೆ, ಹಳೆಯ ಕೊಳೆತು ಹೋದಂತಹ ಮಾತನ್ನೇ ಮಾತನಾಡುತ್ತಿದ್ದರೆ, ಪರಮಾತ್ಮ ತಂದೆಯ ಜೊತೆಗೆ ಬುದ್ಧಿಯೋಗ ಕಟ್ಟಾದರೆ, ಅಂದರೆ ತಂದೆಯಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡರೆ ನಿಮ್ಮಲ್ಲಿ ಏನು ಸ್ವಲ್ಪ ಹೊಳಪಿದೆಯೋ ಆ ಹೊಳಪೂ ಕೂಡ ಮಾಯ ಆಗುತ್ತದೆ. ಪರಮಾತ್ಮ ತಂದೆಯ ಬಗ್ಗೆ ಆಗ ನಿಮಗೆ ಸ್ವಲ್ಪ ಕೂಡ ಪ್ರೀತಿ ಇರುವುದಿಲ್ಲ. ತಂದೆಯ ಬಗ್ಗೆ ಯಾರಿಗೆ ಪ್ರೀತಿ ಇರುತ್ತದೆಯೋ ಅವರು ಚೆನ್ನಾಗಿ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಕೂಡ ಅಂತಹ ಮಕ್ಕಳಿಗೆ ಆಕರ್ಷಿತರಾಗುತ್ತಾರೆ. ಈ ಮಗು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಿದೆ ಮತ್ತು ಇವರು ಯೋಗದಲ್ಲೂ ಕೂಡ ಇದ್ದಾರೆ ಎಂದು ತಂದೆ ಅಂತಹ ಮಕ್ಕಳನ್ನು ಆಕರ್ಷಣೆ ಮಾಡುತ್ತಾರೆ. ಅಂದ ಮೇಲೆ ತಂದೆಗೂ ಕೂಡ ಆ ಮಕ್ಕಳ ಬಗ್ಗೆ ಪ್ರೀತಿ ಇರುತ್ತದೆ. ಯಾರು ಸ್ವಯಂನ ಮೇಲೆ ಗಮನವನ್ನು ಇಟ್ಟುಕೊಳ್ಳುತ್ತಾರೋ ಅವರ ಮೂಲಕ ಯಾವುದೇ ಪಾಪದ ಕಾರ್ಯ ನಡೆಯುವುದಿಲ್ಲ. ಒಂದು ವೇಳೆ ತಂದೆಯನ್ನು ನೆನಪು ಮಾಡದೇ ಇದ್ದರೆ ಕಲ್ಮಶ ಹೇಗೆ ಸಮಾಪ್ತಿಯಾಗಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಚಾರ್ಟ್ ಅನ್ನು ಬರೆಯಿರಿ, ಆಗ ಕಲ್ಮಶ ಸಮಾಪ್ತಿಯಾಗುತ್ತದೆ. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು ಅಂದರೆ ಕಲ್ಮಶ ಸಮಾಪ್ತಿಯಾಗಬೇಕು. ಕಲ್ಮಶ ಸಮಾಪ್ತಿಯಾಗುತ್ತದೆ, ಪುನಃ ಕಲ್ಮಶ ಜಾಸ್ತಿಯಾಗುತ್ತದೆ. ಒಂದಕ್ಕೆ ನೂರು ಪಟ್ಟು ಶಿಕ್ಷೆ ಜಾಸ್ತಿಯಾಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ಮಕ್ಕಳು ಸ್ವಲ್ಪಿಲ್ಲ ಸ್ವಲ್ಪ ಪಾಪವನ್ನು ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳದೆ ನೀವು ನನ್ನ ಬಳಿ ಬರಲು ಸಾಧ್ಯ ಇಲ್ಲ. ಕಲ್ಮಶ ಸಮಾಪ್ತಿಯಾಗದೇ ಇದ್ದರೆ ನಂತರ ನೀವು ಪುನಃ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಆಗ ನಿಮಗೆ ಪೆಟ್ಟೂ ಸಿಗುತ್ತದೆ, ನಂತರ ನಿಮ್ಮ ಪದವಿ ಭ್ರಷ್ಟ ಆಗುತ್ತದೆ. ಇನ್ನು ತಂದೆಯ ಮೂಲಕ ಯಾವ ಆಸ್ತಿ ಸಿಗಲು ಸಾಧ್ಯ? ಅಂದ ಮೇಲೆ ಶಿಕ್ಷೆಯನ್ನು ಅನುಭವ ಮಾಡುವಂತಹ ಯಾವ ಕರ್ಮವನ್ನೂ ಕೂಡ ಮಾಡಬಾರದು. ಕಲ್ಮಶ ಜಾಸ್ತಿ ಆಗುವಂತಹ ಯಾವ ಕರ್ಮವನ್ನೂ ಕೂಡ ಈಗ ನಾವು ಮಾಡಬಾರದು. ಮೊದಲು ಸ್ವಯಂನ ಆತ್ಮದಲ್ಲಿರುವ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳುವ ಮಾತಿನ ಬಗ್ಗೆ ವಿಚಾರವನ್ನು ಮಾಡಬೇಕು.
ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳುವ ಮಾತಿನ ಬಗ್ಗೆ ವಿಚಾರವನ್ನು ಮಾಡದೇ ಇದ್ದರೆ ನಂತರ ಪುನಃ ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ಈ ಮಕ್ಕಳ ಅದೃಷ್ಟದಲ್ಲೇ ಇಲ್ಲ ಎಂದು. ನಮ್ಮಲ್ಲಿ ಅಂತಹ ಶ್ರೇಷ್ಠ ಕ್ವಾಲಿಫಿಕೇಶನ್ ಕೂಡ ಇರಬೇಕು ತಾನೆ. ಒಳ್ಳೆಯ ನಡತೆ ಇರಬೇಕು. ಲಕ್ಷ್ಮೀನಾರಾಯಣರ ನಡತೆಯ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ವರ್ತಮಾನ ಸಮಯದ ಮನುಷ್ಯರು ಲಕ್ಷ್ಮೀನಾರಾಯಣರ ಸಮ್ಮುಖದಲ್ಲಿ ತಮ್ಮ ನಡತೆಯ ಬಗ್ಗೆ ವರ್ಣನೆಯನ್ನು ಮಾಡಿಕೊಳ್ಳುತ್ತಾರೆ. ಶಿವತಂದೆಯ ಬಗ್ಗೆ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಸದ್ಗತಿಯನ್ನು ನೀಡುವಂತವರು ಶಿವತಂದೆಯಾಗಿದ್ದಾರೆ. ಜನ ಸನ್ಯಾಸಿಗಳ ಬಳಿ ಹೋಗುತ್ತಾರೆ, ಆದರೆ ಸರ್ವರ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ನಂತರ ಪುನಃ ಆತ್ಮರಾದ ನಾವು ಕೆಳಗಡೆ ಇಳಿಯಲೇಬೇಕು. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮ್ಮನ್ನು ಪಾವನ ಮಾಡಲು ಸಾಧ್ಯ ಇಲ್ಲ. ಮನುಷ್ಯರು ತಗ್ಗಾದಂತಹ ಪ್ರದೇಶದಲ್ಲಿ ಅಂದರೆ ಹೊಂಡದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ ಅಥವಾ ಗುಂಡಿಯಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಅಲ್ಲಿ ಕುಳಿತು ಪಾವನ ಆಗಲು ಪ್ರಯತ್ನವನ್ನು ಪಡುತ್ತಾರೆ. ಅದಕ್ಕಿಂತ ಗಂಗಾ ನದಿಯಲ್ಲಿ ಹೋಗಿ ಕುಳಿತರೆ ಸ್ವಲ್ಪ ಸ್ವಚ್ಛ ಆಗಬಹುದು. ಏಕೆಂದರೆ ಗಂಗೆಗೆ ಪತಿತ ಪಾವನಿ ಎಂದು ಕರೆಯುತ್ತಾರೆ. ಮನುಷ್ಯರು ಶಾಂತಿ ಬೇಕು ಎಂದು ಬಯಸುತ್ತಾರೆ. ಯಾವಾಗ ನಾವು ವಾಪಸ್ ಮನೆಗೆ ಹೋಗುತ್ತೇವೋ ಆಗ ಅಲ್ಲಿ ನಮಗೆ ಶಾಂತಿ ಸಿಗುತ್ತದೆ. ಯಾವಾಗ ನಮ್ಮ ಪಾತ್ರ ಪೂರ್ಣ ಆಗುತ್ತದೆಯೋ, ಪಾತ್ರವನ್ನು ಮುಗಿಸಿ ಯಾವಾಗ ನಾವು ಮನೆಗೆ ಹೋಗುತ್ತೇವೋ ಅಲ್ಲಿ ನಮಗೆ ಶಾಂತಿ ಸಿಗುತ್ತದೆ. ಆತ್ಮರ ಮನೆ ನಿರ್ವಾಣಧಾಮ ಆಗಿದೆ. ಈ ಸಾಕಾರ ಜಗತ್ತಿನಲ್ಲಿ ಶಾಂತಿ ಎಲ್ಲಿಂದ ಬರಲು ಸಾಧ್ಯ? ಶಾಂತಿಗೋಸ್ಕರ ತಪಸ್ಸನ್ನೂ ಕೂಡ ಮಾಡುತ್ತಾರೆ. ಅವರು ಕರ್ಮವನ್ನಂತೂ ಮಾಡುತ್ತಾರೆ ತಾನೆ. ಕರ್ಮವನ್ನು ಮಾಡಿ ನಂತರ ಶಾಂತಿಯಲ್ಲಿ ಕುಳಿತುಕೊಳ್ಳುತ್ತಾರೆ. ಆದರೆ ಅವರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಅದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಪುರುಷೋತ್ತಮ ಸಂಗಮ ಯುಗ ಒಂದೇ ಆಗಿದೆ. ಈ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಬರುತ್ತಾರೆ. ಆತ್ಮ ಸ್ವಚ್ಛ ಆಗಿ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಲೋಕಕ್ಕೆ ಹೋಗುತ್ತದೆ. ಯಾರು ಪರಿಶ್ರಮವನ್ನು ಪಡುತ್ತಾರೋ ಅವರೇ ರಾಜ್ಯವನ್ನು ಆಳುತ್ತಾರೆ. ಇನ್ನು ಯಾರು ಪರಿಶ್ರಮವನ್ನು ಪಡುವುದಿಲ್ಲವೋ ಅವರು ಶಿಕ್ಷೆಯನ್ನು ಅನುಭವ ಮಾಡುತ್ತಾರೆ. ಹೇಗೆ ಯಜ್ಞದ ಆದಿಯ ಸಮಯದಲ್ಲಿ ಪರಮಾತ್ಮ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸಿದ್ದರು, ಶಿಕ್ಷೆಯ ಸಾಕ್ಷಾತ್ಕಾರ ಕೂಡ ಆಗಿತ್ತು. ಅದೇ ರೀತಿ ಅಂತ್ಯದಲ್ಲೂ ಕೂಡ ಸಾಕ್ಷಾತ್ಕಾರ ಆಗುತ್ತದೆ. ಎಲ್ಲರೂ ನೋಡುತ್ತಾರೆ, ನಾನು ಶ್ರೀಮತದಂತೆ ನಡೆಯದೇ ಇರುವ ಕಾರಣ ನನ್ನ ಪರಿಸ್ಥಿತಿ ಈ ರೀತಿಯಾಗಿದೆ ಎಂದು. ಈಗ ಮಕ್ಕಳಾದ ನೀವು ಕಲ್ಯಾಣಕಾರಿಗಳಾಗಬೇಕು. ಪರಮಾತ್ಮ ತಂದೆಯ ಪರಿಚಯವನ್ನು ಎಲ್ಲರಿಗೂ ನೀಡಬೇಕು. ರಚನೆಯ ಪರಿಚಯವನ್ನು ಎಲ್ಲರಿಗೂ ನೀಡಬೇಕು. ಹೇಗೆ ಸೂಜಿಯನ್ನು ಸೀಮೆ ಎಣ್ಣೆಯಲ್ಲಿ ಹಾಕಿದಾಗ ಸೂಜಿಗೆ ಹಿಡಿದಿರುವಂತಹ ತುಕ್ಕು ಬಿಡುತ್ತದೆ, ಅದೇ ರೀತಿ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದರೆ ಆತ್ಮದ ತುಕ್ಕು ಸಮಾಪ್ತಿಯಾಗುತ್ತದೆ. ಇಲ್ಲದಿದ್ದರೆ ಆತ್ಮದಲ್ಲಿ ತಂದೆಯನ್ನು ಆಕರ್ಷಿಸುವಷ್ಟು ಆಕರ್ಷಣೆ ಇರುವುದಿಲ್ಲ ಅಥವಾ ಪರಮಾತ್ಮ ತಂದೆಯ ಬಗ್ಗೆ ಅಪಾರ ಪ್ರೀತಿ ಇರುವುದಿಲ್ಲ. ಯಾವಾಗ ಆತ್ಮದಲ್ಲಿ ಕಲ್ಮಶ ಇರುತ್ತದೆಯೋ, ಕಲ್ಮಶ ಇರುವಂತಹ ಆತ್ಮರ ಪ್ರೀತಿ ಮಿತ್ರ ಸಂಬಂಧಿಗಳ ಜೊತೆಗೆ ಜೋಡಣೆ ಆಗಿರುತ್ತದೆ. ಅಂತವರು ಮಿತ್ರ ಸಂಬಂಧಿಗಳ ಬಗ್ಗೆ ಪ್ರೀತಿ ಇರುವ ಕಾರಣ ಹೋಗಿ ಮಿತ್ರ ಸಂಬಂಧಿಗಳ ಬಳಿಯೇ ಇರುತ್ತಾರೆ. ಕಲ್ಮಶ ಇರುವಂತಹ ಆತ್ಮರ ಸಂಘ ಎಲ್ಲಿ ಮತ್ತು ಪರಮಾತ್ಮ ತಂದೆಯ ಸಂಘ ಎಲ್ಲಿ? ಕಲ್ಮಶ ಇರುವಂತಹ ಆತ್ಮರಾದಂತಹ ನಿಮ್ಮ ಮಿತ್ರ ಸಂಬಂಧಿಗಳ ಸಂಘ ಎಲ್ಲಿ, ಪರಮಾತ್ಮ ತಂದೆಯ ಸಂಘ ಎಲ್ಲಿ? ಕಲ್ಮಶ ಇರುವಂತಹ ವ್ಯಕ್ತಿಗಳ ಸಂಘದಲ್ಲಿ ಬಂದರೆ ಇನ್ನು ಆತ್ಮದಲ್ಲಿ ಕಲ್ಮಶ ಜಾಸ್ತಿಯಾಗುತ್ತದೆ. ಕಲ್ಮಶವನ್ನು ಸಮಾಪ್ತಿ ಮಾಡುವುದಕ್ಕೋಸ್ಕರ ತಂದೆ ಬರುತ್ತಾರೆ. ನೆನಪಿನ ಮೂಲಕ ನೀವು ಪಾವನರಾಗುತ್ತೀರಾ. ಅರ್ಧ ಕಲ್ಪದಿಂದ ಆತ್ಮದಲ್ಲಿ ಬಹಳಷ್ಟು ತೀವ್ರಗತಿಯಿಂದ ಕಲ್ಮಶ ಸೇರಿಕೊಂಡಿದೆ. ಈಗ ಅಯಸ್ಕಾಂತ ಆದಂತಹ ತಂದೆ ಹೇಳುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಬುದ್ಧಿ ಯೋಗವನ್ನು ಎಷ್ಟು ಜಾಸ್ತಿ ನನ್ನ ಜೊತೆಗೆ ಜೋಡಣೆ ಮಾಡುತ್ತೀರೋ ಅಷ್ಟು ಕಲ್ಮಶ ಸಮಾಪ್ತಿಯಾಗುತ್ತದೆ. ಹೊಸ ಜಗತ್ತು ನಿರ್ಮಾಣ ಆಗಬೇಕು. ಸತ್ಯಯುಗದಲ್ಲಿ ಮೊದಲು ಸಣ್ಣದಾದ ವೃಕ್ಷ ಇರುತ್ತದೆ. ಸತ್ಯಯುಗದಲ್ಲಿ ದೇವಿ ದೇವತೆಗಳ ಸಣ್ಣ ವೃಕ್ಷ ಇರುತ್ತದೆ. ನಂತರ ಆ ವೃಕ್ಷ ಬೆಳೆದು ದೊಡ್ಡದಾಗುತ್ತದೆ. ಈ ಸೃಷ್ಟಿಯಿಂದಲೇ ಜನ ನಿಮ್ಮ ಬಳಿ ಬಂದು ಪುರುಷಾರ್ಥವನ್ನು ಮಾಡುತ್ತಾರೆ. ಯಾರು ಮೇಲಿನಿಂದ ಬರುವುದಿಲ್ಲ. ಅನ್ಯ ಧರ್ಮದವರು ಈಗಲೂ ಮೇಲಿನಿಂದ ಬರುತ್ತಿರುತ್ತಾರೆ. ಈಗ ನಿಮ್ಮ ರಾಜಧಾನಿ ತಯಾರಾಗುತ್ತಿದೆ. ಎಲ್ಲದಕ್ಕೂ ಸಂಪೂರ್ಣ ಆಧಾರ ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ಮಕ್ಕಳ ಬುದ್ಧಿಯೋಗ ಇಲ್ಲಿ ಕುಳಿತಿದ್ದರೂ ಕೂಡ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿರುತ್ತದೆ. ಅಂದ ಮೇಲೆ ಕಲ್ಮಶ ಸೇರಿಕೊಳ್ಳುತ್ತದೆ ತಾನೆ. ನೀವು ಇಲ್ಲಿಗೆ ಬರುವುದೇ ಎಲ್ಲಾ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಲು. ಬದುಕಿರುವಾಗಲೇ ಎಲ್ಲವನ್ನು ಸಮಾಪ್ತಿ ಮಾಡಿಕೊಂಡು ತಂದೆಯ ಬಳಿ ಬರುತ್ತೀರಾ. ಸನ್ಯಾಸಿಗಳು ಸನ್ಯಾಸವನ್ನು ಸ್ವೀಕಾರ ಮಾಡಿದ ನಂತರವೂ ಎಷ್ಟೋ ಸಮಯದವರೆಗೆ ಅವರಿಗೆ ಎಲ್ಲಾ ಸಂಬಂಧಿಗಳ ನೆನಪು ಬರುತ್ತಿರುತ್ತದೆ. ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಈಗ ನಮಗೆ ಸತ್ಯ ತಂದೆಯ ಸಂಘ ಸಿಕ್ಕಿದೆ, ನಾವೀಗ ಆ ತಂದೆಯನ್ನೇ ನೆನಪು ಮಾಡುತ್ತಿರುತ್ತೇವೆ. ಮಿತ್ರ ಸಂಬಂಧಿ ಮುಂತಾದವರ ಬಗ್ಗೆ ನಿಮಗೆ ಗೊತ್ತಿದೆ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ, ಕರ್ಮವನ್ನು ಮಾಡುತ್ತಿದ್ದರೂ ಕೂಡ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ನೀವೀಗ ಪವಿತ್ರರಾಗಬೇಕು ಮತ್ತು ಅನ್ಯರಿಗೂ ಕೂಡ ಶಿಕ್ಷಣವನ್ನು ಕಲಿಸಬೇಕು. ನಂತರ ಅದೃಷ್ಟದಲ್ಲಿ ಇದ್ದರೆ ಈ ಜ್ಞಾನ ಮಾರ್ಗದಲ್ಲಿ ಉಳಿದುಕೊಳ್ಳುತ್ತಾರೆ. ಬ್ರಾಹ್ಮಣ ಕುಲದ ಆತ್ಮರು ಆಗದೇ ಇದ್ದರೆ ಅವರು ಹೇಗೆ ದೇವತಾ ಕುಲಕ್ಕೆ ಬರಲು ಸಾಧ್ಯ?
ಬಹಳ ಸಹಜ ರೂಪದಲ್ಲಿ ಜ್ಞಾನದ ಪಾಯಿಂಟ್ ಅನ್ನು ಮಕ್ಕಳಿಗೆ ನೀಡಲಾಗುತ್ತದೆ. ತಕ್ಷಣ ಆ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಿಬಿಡಬೇಕು. ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಉಳ್ಳಂತವರ ಚಿತ್ರ ಕೂಡ ಸ್ಪಷ್ಟವಾಗಿದೆ. ಈಗಂತೂ ಯಾರ ಬಳಿಯೂ ಸ್ವರಾಜ್ಯ ಇಲ್ಲ. ದೈವಿ ಸ್ವರಾಜ್ಯ ಇತ್ತು. ಆ ದೈವಿ ರಾಜ್ಯಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಈಗ ಇದು ಪಂಚಾಯಿತಿಯ ರಾಜ್ಯ ಆಗಿದೆ. ಈ ಜ್ಞಾನದ ಮಾತನ್ನು ತಿಳಿಸುವುದರಲ್ಲಿ ಯಾವ ತೊಂದರೆಯೂ ಇಲ್ಲ. ಆದರೆ ಆತ್ಮದಲ್ಲಿ ಕಲ್ಮಶ ಸೇರಿಕೊಂಡಿದ್ದರೆ ಜ್ಞಾನದ ಬಾಣ ನಾಟುವುದಿಲ್ಲ. ಆತ್ಮದ ಕಲ್ಮಶ ಸಮಾಪ್ತಿಯಾಗಿದ್ದರೆ ಜ್ಞಾನದ ಬಾಣ ನಾಟುತ್ತದೆ. ಅಂದ ಮೇಲೆ ಮೊದಲು ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳಲು ಪ್ರಯತ್ನ ಪಡಬೇಕು. ಸ್ವಯಂನ ನಡತೆಯನ್ನು ನೋಡಿಕೊಳ್ಳಬೇಕು. ಹಗಲು ರಾತ್ರಿ ನಾನು ಏನನ್ನು ಮಾಡುತ್ತಿದ್ದೇನೆ? ಅಡಿಗೆ ಮನೆಯಲ್ಲಿ ಭೋಜನವನ್ನು ತಯಾರು ಮಾಡುತ್ತಾ, ರೊಟ್ಟಿಯನ್ನು ಮಾಡುತ್ತಾ ತಂದೆಯ ನೆನಪಿನಲ್ಲೇ ಇರಬೇಕು. ಅಡಿಗೆಯನ್ನು ಮಾಡುತ್ತಿದ್ದರೂ ಕೂಡ ಎಷ್ಟು ಸಾಧ್ಯವೋ ಅಷ್ಟು ತಂದೆಯನ್ನು ನೆನಪು ಮಾಡಿ. ನೀವು ಸುತ್ತಾಡಲು ಹೋದರೂ ಕೂಡ ತಂದೆಯ ನೆನಪಿನಲ್ಲೇ ಇರಬೇಕು. ಪರಮಾತ್ಮ ತಂದೆಗೆ ಎಲ್ಲಾ ಮಕ್ಕಳ ಸ್ಥಿತಿಯ ಬಗ್ಗೆಯೂ ಗೊತ್ತಿದೆ. ಅಲ್ಲ ಸಲ್ಲದ ವ್ಯರ್ಥ ಮಾತನ್ನು ಮಕ್ಕಳು ಮಾತನಾಡುತ್ತಿರುತ್ತಾರೆ. ವ್ಯರ್ಥ ಮಾತನ್ನು ಮಾತನಾಡುವ ಕಾರಣ ಪುನಃ ಮಕ್ಕಳಲ್ಲಿ ಕಲ್ಮಶ ಇನ್ನೂ ಜಾಸ್ತಿ ಆಗುತ್ತದೆ. ಪರಚಿಂತನೆಯ ಯಾವ ಮಾತನ್ನು ನೀವೀಗ ಕೇಳಬೇಡಿ ಎಂದು ತಂದೆ ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಹೇಗೆ ತಂದೆ ಟೀಚರ್ನ ರೂಪದಲ್ಲಿ ಶಿಕ್ಷಣವನ್ನು ಕಲಿಸಿ ಎಲ್ಲರ ಮೇಲೂ ದಯೆಯನ್ನು ತೋರಿಸುತ್ತಾರೆ, ಅದೇ ರೀತಿ ಸ್ವಯಂನ ಮೇಲೆ ಸ್ವಯಂ ದಯೆಯನ್ನು ತೋರಿಸಿಕೊಳ್ಳಬೇಕು ಮತ್ತು ಅನ್ಯರ ಮೇಲೆ ದಯೆಯನ್ನು ತೋರಿಸಬೇಕು. ಶಿಕ್ಷಣದ ಕಡೆ ಸಂಪೂರ್ಣ ಗಮನ ಇರಬೇಕು ಮತ್ತು ಶ್ರೀಮತದ ಕಡೆ ಸಂಪೂರ್ಣ ಗಮನ ಇರಬೇಕು. ನಿಮ್ಮ ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಪರಸ್ಪರ ಸೇರಿ ಯಾವುದೋ ಹಳೆಯ ಕೊಳೆತು ಹೋದಂತಹ ಪರಚಿಂತನೆಯ ಮಾತನ್ನು ಮಾತನಾಡಿ ಪರಮಾತ್ಮ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಕಟ್ ಮಾಡಬಾರದು. ಯಾವುದೇ ಪ್ರಕಾರದ ಪಾಪದ ಕರ್ಮವನ್ನು ಮಾಡಬಾರದು. ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಆತ್ಮದ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ದೃಢತೆಯ ಮೂಲಕ ಬಂಜರು ಭೂಮಿಯಲ್ಲೂ ಫಲ ಹುಟ್ಟುವಂತೆ ಮಾಡುವಂತಹ ಸಫಲತಾ ಸ್ವರೂಪರಾಗಿ.
ಯಾವುದೇ ಮಾತಿನಲ್ಲಿ ಸಫಲತಾ ಸ್ವರೂಪರಾಗುವುದಕ್ಕೋಸ್ಕರ ದೃಢತೆ ಮತ್ತು ಸ್ನೇಹದ ಸಂಘಟನೆ ಇರಬೇಕು. ಈ ದೃಢತೆ ಅನ್ನುವಂಥದ್ದು ಬಂಜರು ಭೂಮಿಯಲ್ಲೂ ಫಲ ಹುಟ್ಟುವಂತೆ ಮಾಡುತ್ತದೆ. ಹೇಗೆ ವರ್ತಮಾನ ಸಮಯದಲ್ಲಿ ವಿಜ್ಞಾನಿಗಳು ಮರಳುಗಾಡಿನಲ್ಲೂ ಕೂಡ ಫಲವನ್ನು ಹುಟ್ಟಿಸುತ್ತಾರೆ, ಮರಳುಗಾಡಿನಲ್ಲೂ ಹಣ್ಣು ಹುಟ್ಟುವಂತೆ ಮಾಡಲು ವಿಜ್ಞಾನಿಗಳು ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಅದೇ ರೀತಿ ನೀವು ಶಾಂತಿಯ ಶಕ್ತಿಯ ಮೂಲಕ ಸ್ನೇಹದ ನೀರನ್ನು ಹಾಕುತ್ತಾ ಫಲೀಭೂತರಾಗಿ ಫಲವನ್ನು ಹುಟ್ಟಿಸುವಂತವರಾಗಿ ದೃಢತೆಯ ಮೂಲಕ ಭರವಸಾಹೀನರಲ್ಲಿ ಭರವಸೆಯ ದೀಪವನ್ನು ಬೆಳಗಿಸಬಹುದು. ಏಕೆಂದರೆ ಸಾಹಸ ಇದ್ದಾಗ ತಂದೆಯ ಸಹಯೋಗ ಅವಶ್ಯವಾಗಿ ಸಿಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸ್ವಯಂ ಅನ್ನು ಸದಾ ಪರಮಾತ್ಮ ತಂದೆಯ ಕೊಡುಗೆ ಎಂದು ತಿಳಿದುಕೊಂಡು ನಡೆಯಿರಿ. ಆಗ ನಿಮ್ಮ ಕರ್ಮದಲ್ಲಿ ಆತ್ಮಿಕತೆ ಬರುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಯೋಗವನ್ನು ಜ್ವಾಲಾ ಸ್ವರೂಪದ ಯೋಗವನ್ನಾಗಿ ಮಾಡಿಕೊಳ್ಳಿ. ಸಾರಥಿ ಅಂದರೆ ಆತ್ಮ ಅಭಿಮಾನಿಗಳು, ಏಕೆಂದರೆ ಆತ್ಮವೇ ಸಾರಥಿಯಾಗಿದೆ. ಆತ್ಮ ಪರಮಾತ್ಮ ತಂದೆಯ ಮೂಲಕ ಇದೇ ವಿಧಿಯಿಂದ ನಂಬರ್ ಒನ್ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಂಡಿದೆ. ಈಗ ತಂದೆಯನ್ನು ಅನುಕರಣೆ ಮಾಡಿ. ಹೇಗೆ ಪರಮಾತ್ಮ ತಂದೆ ದೇಹವನ್ನು ಅಧೀನ ಮಾಡಿಕೊಂಡು ದೇಹದಲ್ಲಿ ಪ್ರವೇಶ ಮಾಡಿ ನಂತರ ಈ ದೇಹದಲ್ಲಿ ಸಾರಥಿಯಾಗುತ್ತಾರೆ. ತಂದೆ ದೇಹಕ್ಕೆ ಅಧೀನ ಆಗುವುದಿಲ್ಲ, ಆದ್ದರಿಂದ ತಂದೆ ಭಿನ್ನ ಆಗಿದ್ದಾರೆ ಮತ್ತು ಪ್ರಿಯ ಆಗಿದ್ದಾರೆ. ಅದೇ ರೀತಿ ಬ್ರಾಹ್ಮಣ ಆತ್ಮರಾದ ನೀವೆಲ್ಲರೂ ಪರಮಾತ್ಮ ತಂದೆಯ ಸಮಾನ ಸಾರಥಿಯ ಸ್ಥಿತಿಯಲ್ಲಿ ಸ್ಥಿತಾಗಿ ಸಾರಥಿ ಸ್ವತಃ ಸಾಕ್ಷಿಯಾಗಿ ಎಲ್ಲವನ್ನೂ ಮಾಡುತ್ತಾರೆ, ಎಲ್ಲವನ್ನೂ ನೋಡುತ್ತಾರೆ, ಎಲ್ಲವನ್ನೂ ಕೇಳುತ್ತಾರೆ ಮತ್ತು ಎಲ್ಲಾ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ಮಾಯೆಗೆ ಸ್ವಲ್ಪ ಕೂಡ ಅಂಟಿಕೊಳ್ಳದೆ, ಮಾಯೆಯನ್ನು ಅಂಟಿಸಿಕೊಳ್ಳದೆ ಸಂಪೂರ್ಣ ನಿರ್ಲಿಪ್ತರಾಗಿ ಇರುತ್ತಾರೆ. ಒಳ್ಳೆಯದು. Omshanti.